ಸ್ಮಶಾನ ಜಾಗ ಒತ್ತುವರಿ ಮಾಡೋ ಅಂತ ಯಾರು ಹೇಳ್ತಾರೆ ನಿಮ್ಗ?
ಮತ್ತೆ ಬೇರೆ ಮಶಾನ ಹಾಕೊಂಡವ್ರಲ್ಲ.
ಅವ್ರು ಇವ್ರದೆಲ್ಲ ನಿಂದ ಹೇಳ್ರಿ ಫಸ್ಟ್. ನಮ್ಮ ಮನೆಗ್ ತೂತಾವ್, ನಿಮ್ಮ ಮನೆಗೆ.
ಅವತ್ತಿಂದ ನಿಂಗೆ ಐತೆ, ಅದೇನ್ ಕೂತ್ಬಿಟ್ಟೆ ನೀನು?
ಯಾವ ಮಶಾನಕ್ಕೆ?
ಇದು.
ಈ ಮಶಾನ ಹಿಂಗಿತ್ತ ಹಿಂಗ?
ಅದ್ ಹೆಂಗಾರ ಇರ್ಲಿ, ನಿನ್ಗೆ ಯಾಕಯ್ಯ? ನಿನ್ ಭಾಷಣ ಅಲ್ಲ ಇದೆಲ್ಲ, ಮಾಡ್ಕೊಳಯ್ಯ ಅದನ್ನ. ಇದಕ್ಕೆ ಯಾಕೆ ಕೈ ಇಕ್ತೆ ನೀನು?
ಅದೇ ದಲಿತರು ಅಂತ ಹೇಳ್ಬಿಟ್ಟು.
ಆಯ್ತು ಅಂತಲ್ಲ, ನೀನ್ ಹೆಂಗ್ ಕೈ ಇಕ್ತೆ ನೀನು ನಮ್ಮ ಮಸಣಕ್ಕೆ?
ಆಯ್ತು ಆಯ್ತು ಬಿಡಪ್ಪ.
ನೀನ್ ತಾಕಿದ್ದ ಹೆಂಗೋ ಅದು ಉಳ್ದೆ?
ಬಿಡ್ತೀನಿ ಬಿಡ್ರು, ಮಾಡ್ಕೊಳ್ರು ಮಾಡ್ಕೊಳ್ರಿ. ಇದಕ್ಕೂ ಹಾಕ್ರಿ, ಇದಕ್ಕೂ ಇದ್ರಾಗ ಐತೆ.
ಅದ್ ನಮಗ್ ಗೊತ್ತು ಬಿಡೋಣ.
ಅದ್ ಬೇಕಾಗಿಲ್ಲ. ಅವ್ರ ಅತ್ತೆ ಅವ್ರು ಎಲ್ಲಿ ಬರ್ತಾರ ಅವ್ರು ಬಿಡ್ಲೇಬೇಕು. ನೀನು ಡಾಕ್ಟರ್ ತಂದು ಉಳಿದೆಯಲ್ಲ, ನೀನ್ ಹೆಂಗ್ ಉಳ್ದೆ ಇದು ನಾವು ಎಸ್ ಜಮೀನ?
ಮಗ, ನಾವು ಹತ್ತತ್ರ ಒಂದು 6ರಿಂದ 7 ವರ್ಷದಿಂದ ಮಾಡ್ತಾ ಇದೀವಿ.
ಯಾವ್ದು ಮಾಡಿಲ್ಲಪ್ಪ, ಯಾವ್ದು ಮಾಡಿಲ್ಲ, ಯಾವ್ದು ಮಾಡಿಲ್ಲ ನೀನು. ಆಗ್ಲಿ ರೆಕಾರ್ಡಿಂಗ್.
ಕ್ಯಾಮ್ರಾ
5 ವರ್ಷದಿಂದ ಹೆಂಗಿತ್ತು?
ಕ್ಯಾಮ್ರಾ ರೆಕಾರ್ಡ್ ಸ್ವಾಮಿ, ಮಶಾನ ಉಟ್ಕೊಂಡು ದೌರ್ಜನ್ಯ ಮಶಾನ.
ನಾವು ದೌರ್ಜನ್ಯ ಮಾಡಿಲ್ಲ ಅಣ್ಣಯ್ಯ.
ಕ್ಯಾಮ್ರಾ ಹಂಗೆ ನಿಂತು, ತಂದಾಗ ಬರೋದು. ಕ್ಯಾಮ್ರಾ ತೋರ್ಸು, 6 ವರ್ಷದಿಂದ ಮಾಡ್ತಾ ಇದ್ರಂತ. ನಾವೇನ್ ಮಾಡ್ತೀವಿ ಗೊತ್ತಾ ಸ್ವಾಮಿ? ಮಶಾನ
ಅಪ್ಪ ಸ್ವಾಮಿ, ನನಗೆ ಅವಶ್ಯಕತೆ ಇಲ್ಲ ರೀ, ನನಗೆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ ಅಂದ್ರೆ ಏನು ಕೊಡಿಸ್ತೀಯ?
ಬಿಡ್ತೀನಿ ಬಿಡ್ರಿ.
ಏನು ಕೊಡಿಸ್ತೀಯ? ಅವಶ್ಯಕತೆ ಇಲ್ಲ ಅಂದ್ರೆ
ಖಾಲಿ ಮಾಡ್ಕೊಂಡಿದ್ದೀನಪ್ಪ, ಎಲ್ಲಾರು ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದೀನಿ.
ಊರ್ ಮುಂದೆ ಗೌರ್ಮೆಂಟ್ ಖಾಲಿ ಐತೆ, ಅಲ್ಲಿ ಹೊಡಿ ನಡಿ.
ಅಲ್ಲಡಿ.
ಅಲ್ಲಿ ಹೊಡ್ಬಿಟ್ಟು ತಗೊಂಬಂದ್ ಕಸ ಎಲ್ಲ ಹಾಕು.
ಮಗ, ಇದು ನೋಡು ಮಂಜ, ಎಲ್ಲಾರು ಮಾಡ್ಕೊಂಡವ್ರೆ, ಎಲ್ಲಾರು ಕೇಳ್ರಿ. ನಾನು
ಎಲ್ಲರೂ ಕೇಳ್ತಾರೆ.
ಅದನ್ನ ಅಳತೆ ಹಾಕಿಲ್ಲ.
ಅದ್ರಲ್ಲಿ ಮೂರ್ ಬಾರ ಐತೆ. ಅದ್ರಲ್ಲಿ ಕಾಂಪೌಂಡ್ ಹಾಕಿ ನಾವು ಬೋರ್ಡ್ಗಿಂದಾಗ ಜಮೀನು ಅವ್ರು ಕೊಡ್ತಾರೆ, ಕಾಂಪೌಂಡ್ ಅಲ್ಲಿ ಅಲ್ಲಿವ್ರು ಹಾಕೊಂಡವ್ರು.
ನೀನೊಬ್ಬ ಬುದ್ಧಿವಂತ ಆಗಿ ಬೇರೆ ಹೇಳ್ತೀನಿ ಅಂತ ನೀನು ಹೇಳ್ತೀನಿ.
ನಮ್ಮ ಮಸಣಕ್ಕೆ ಎಷ್ಟೇ ಜಾಗ ಬಂದ್ರು ನಾವು ಫೈಟ್ ಮಾಡಿ ನಾವು ಬಿಡ್ಸ್ಕೊಂತೀವಿ. ಅದು ನಿನ್ ಕಡೆಯಿಂದ ಬಿಡ್ಸ್ಕೊಂಬೇಕಾಗಿಲ್ಲ. ನೀನ್ ನಮ್ಮ ಎಸ್ ಸಿ ಜಮೀನ್ ಅದೇಂಗ್ ಗೊತ್ತು ಉಳಿಸ್ಕೊಂಡೆ ಇಷ್ಟ ದಿನ ನೀನು? ಅದೇಂಗ್ ಕ್ಲೀನ್ ಮಾಡ್ಸ್ತೇ ನೀನು? ನಮ್ ಪರ್ಮಿಷನ್ ಇಲ್ದಾಗ, ಎಸ್ ಸಿ ಪರ್ಮಿಷನ್ ಇಲ್ದಾಗ ಅದೇಂಗ್ ಉಳಿಸ್ಬಿಟ್ಟೆ ನೀನು?
ಅಣ್ಣ, ಅದ್ ಇಲ್ಲಿವರೆಗೂ ಗುಂಟೋಪ್ ಅಂತ ಇದ್ದಿದ್ದು.
ಯಾರು ಗುಂಡಪ್ಪ ಅಂತ ಹೇಳಿದ್ದು?
ಯಾರನ್ನ ಹೇಳಿದ್ದು ಗುಂಡ?
6 ವರ್ಷದಿಂದ ಮುಟ್ತಿದ್ದೀನಿ ಅಂತ ತೋರ್ಸಪ್ಪ, ಪ್ರೂಫ್ ತೋರ್ಸಪ್ಪ ನೋಡೋಣ.
ನಿನ್ ಪ್ರೂಫ್ ಏನ್ ಬೇಕೋ ತೋರಿಸ್ತೀನಿ. ಗುಂಟೋಪ್ ಅಂತ ಇದ್ದಿದ್ದು ಮೊನ್ನೆ ಲಕ್ಷ್ಮೀಶ್ 5 ವರ್ಷಕ್ಕೆ ಹಿಂದೆಗಡೆ ಮಶಾಣ ಅಂತ ಮಾಡ್ಸಿರೋದು, ಅರ್ಥ ಆಯ್ತಾ? ಅದಕ್ಕಿಂತ ಮುಂಚೆ ಮಾಡ್ತಾ ಆಯ್ತಾ?
ಗೊತ್ತಾಯ್ತಾ?
ಅರ್ಥ ಆಯ್ತಾ? ಇಲ್ಲಿ ಎಲ್ಲಾರು ಮಾಡ್ತಾರೆ, ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಎಲ್ಲಾರು ಬಿಡ್ತಾರೆ.
ಯಾರ್ದು ಬೇಡ, first ನೀನ್ ಫಸ್ಟ್ ನೀನ್ ಮಾತಾಡೋಣ.
ನನಗೆ ಅವಶ್ಯಕತೆ ಇಲ್ಲ. ನನ್ಗೆ ಐತೆ ಕಣೋ, ನನ್ಗೆ ಅವಶ್ಯಕತೆ ನಾನ್ ಮಾಡ್ಕೊಂತೀನಪ್ಪ.
ಇದ್ರೆ ನಿನ್ ಮನೆಗೆ ಚಪ್ಪ. ಕೋಟಿಗಿದ್ರೆ ನಿನ್ ಮನೆಗೆ ಹೆಚ್ಚು. ಎಸ್ ಸಿ ಜಮೀನ್ಗೆ ನಿನ್ ಅವಶ್ಯಕತೆ ಇಲ್ಲ ನೀನ್ ಬರೋಂಥದ್ದು.
ನೋಡ್ರಿ, ಯಾರನ್ನು ಒತ್ತುವರಿ ಮಾಡಲಿ ಬಿಡಿಸ್ಕೊಂತೀವಿ. ಸಮಸ್ಯೆ ಬಂದಿರೋದೇನು? ನೀನು ಕೋಳಿ ಕಳ್ತ ಬರೋದು, ಕೋಳಿ ಗೊಬ್ಬರ ತಂದು ಕೋಳಿ ಪುಕ್ಕ ತರೋದು, ಕೋಳಿ ಕುಪ್ಪ ಆ ಕಡೆ ಬಿಸಾಕೋದು, ಕೋಳಿಗಳು ಲೊಂದಿಗೆ ಆಗೋದು, ಈ ನೀರ ಚರಂಡಿಗೆ ಹೋಗೋದು, ಅದೊಂದ್ ಕಡೆ ಗೊಬ್ಬರ ಆಗೋದು, ಆ ಗೊಬ್ಬರ ನೀನು ಇವಾಗ ಹೊಡ್ಕೊಳೋದು, ಊರೆಲ್ಲ ಸ್ಮೆಲ್ ಬರೋದು, ಅದ್ ಬೇಕಾಗಿಲ್ಲ.
ಬೇಡ.
ಏನು ಬೇಕಾಗಿಲ್ಲ, ಇದು ತೆರವುಗೊಳಿಸ್ಬೇಕು. ಈ ಇಡೀ ನಮ್ಮ ಎಸ್ ಸಿ ಜನಾಂಗದ ಜಮೀನಲ್ಲಿ ಏನೇನು ಕಳಪೆ ವಸ್ತುಗಳು ಹಾಕವ್ರ ಅದನ್ನೆಲ್ಲ ಅವರೇ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ಕೊಡ್ಬೇಕು ನಮ್ಗೆ.
ಶಿಫ್ಟ್ ಮಾಡಿ ಹಳ್ಳ ಗುಂಡಿ ಎಲ್ಲ ಮಣ್ಣು
ಮುಚ್ಚಿಸ್ಕೊಡ್ಬೇಕು ಅವರು ಅಷ್ಟೇ. ಕುತ್ಕೊಳ್ರಿ ನೋಡೋಣ.
6 ಅಲ್ಲಣ್ಣ, 5 ವರ್ಷದಿಂದ ಗೊತ್ತಲ್ಲ.
ವರ್ಷದಿಂದ ನೋಡೋಣ
ಅಲ್ಲ, ಅನ್ನ ಹಾಕೋರು ಅನ್ನ ಮಾಡೋಣ ಹೇಳ್ತೀನಿ.
ಯಾಕೆ ತಲೆ ಕೆಡಿಸ್ಕೊಂತಿ?
ಕರ್ಸ್ಲು ಬಿಡೋದು ಯಾರ್ ಪರ್ಮಿಷನ್ ಕೊಟ್ರ ಅದೇನೋ ಎತ್ತ
ಆದ್ನ ಹೇಳಿಕೆ ಕೊಟ್ಟವಲ್ಲ, 6 ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತ.
6 ವರ್ಷದಿಂದ ಮಾಡ್ತಾರೆ, ತೋರಿಸಿ ಇವಾಗ ಪ್ರೂಫ್.
5 ವರ್ಷದಿಂದ ಗೊತ್ತಾಗೈತಂತೆ, ಇನ್ನೆಂಗ್ ಮಾಡ್ಬಿಟ್ರು?
ದೌರ್ಜನ್ಯ ಮೇಲೆ ಮಾಡ್ತಾವನೆ, ಮಾದಿಗರು ಮಶಾನ್ ದೌರ್ಜನ್ಯ ಮೇಲೆ ಮಾಡ್ತಾವಂತ ಸ್ಟೇಟ್ಮೆಂಟ್ ಕೊಡೋ ನೋಡ್ರಿ.
ಹಿಂದುಳಿದ ವರ್ಗದವ್ರು ಏನ್ ಮಾಡ್ತಾರ ಅವ್ರ ಕೈಲಿ ಅಂತ ಮಾಡ್ತಾರ ಬಿಡೋಣ, ಯಾಕೆ
ತುಂಬಾ ದಿನಗಳಿಂದ ಇತ್ತು, ಬಟ್ ಅದು ಕ್ಲೀನಾಗಿ ಮೇಂಟೈನ್ ಮಾಡ್ತಾ ಇದ್ರು. ಬಟ್ ಇದು ಜಾಸ್ತಿ ಆಗಿರೋದು ಒಂದು ವೀಕಿಂದ ಜಾಸ್ತಿ ಆಗಿದೆ. ಇದು ಎಲ್ಲರ ಗಮನಕ್ಕೂ ಬಂದಿದೆ. ಈಗ ಮೊನ್ನೆ ನೀವೇ ಮಾಡಿದ್ದೀರ, ಎಲ್ಲ ಚಾನಲ್ ಅವ್ರು ಬಂದು. ನಮ್ಮದು ಒಂದೇ ಸಮಸ್ಯೆ, ಎಲ್ಲ ಕ್ಲೀನಾಗಿ ಇಟ್ಕೊಂಡು ಮಾಡಂಗಿದ್ರೆ ಮಾಡಲಿ. ಅದಕ್ಕೋಸ್ಕರ ನಾವು ಆಲ್ರೆಡಿ ತುಂಬ ಸಲ ಫೋನ್ ಮಾಡಿ ಹೇಳಿದ್ದೀನಿ, ಏನಾದ್ರೂ ಊರಿನ ಸಮಸ್ಯೆಪ್ಪ ಬಿಸ್ನೆಸ್ ಮಾಡ್ರಿ ಬೇಡ ಅಂತ ಹೇಳಲ್ಲ, ಒಂದು ಕ್ಲೀನ್ನೆಸ್ ಮೇಂಟೈನ್ ಮಾಡಿರಿ ಅಂದ್ಬಿಟ್ಟು. ಇವತ್ತು ನಾವು ಪಂಚಾಯತಿಗೆ ಅರ್ಜಿ ಬಂದ PDO ಅವ್ರು ಫೋನ್ ಮಾಡಿದರು. ಬೆಳಿಗ್ಗೆ ಬಂದು ನಾವು 24 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಮಧ್ಯಾಹ್ನ 11 ಗಂಟೆಗೆ ಬಂದಾಗ ನಾವು ಟೈಮ್ ಕೊಟ್ಟು ಹೋಗಿದ್ದೀವಿ. ಅದೇನಿದೆ ಅದೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಅವ್ರದ್ದು ಒಂದು ಗುಂಡಿ ಇತ್ತು, ನಿಮ್ದೇನಿದ್ರು ನಮ್ಮ ಚರಂಡಿಗೆ ಬಿಡಬೇಡ್ರಿ, ನೀವು ಮಾಡ್ಕೊಂಡು ಅದನ್ನು ಆಚೆಗೆ ಹಾಕ್ಕೊಳ್ರಿ ಅಂತ ಹೇಳಿದ್ದೀವಿ. ನಾವು ಇವತ್ತು ಬೆಳಿಗ್ಗೆ 11, 11:30 ಆಗಿತ್ತು ಬಂದಾಗ PDO ಅವರು ನಾವು ಬಂದು. ಆಮೇಲೆ ಇದು ನಮ್ಮದು ಪಂಚಾಯತಿ ಇದೆ ಹೇಳಿದ್ರೆ ಆಯಿತು, ಪಂಚಾಯತಿದು ಊರೆಲ್ಲ ಬರ್ದಿರೋದ್ ಮೇಲೆ ಇಲ್ಲಿ ಬರ್ತಾ ಇದೆ ಅಂದರೆ ಆಯ್ತು, ಇದು ನಾವು ಕ್ಲೀನ್ ಮಾಡಿಸ್ಕೊಡ್ತೀವಿ, ನೀರು ಸರಾಗವಾಗಿ ಹೋಗೋಕ್ಕೆ. ಯಾವುದೇ ಕಾರಣಕ್ಕೂ ಹಂದಿದು ವೇಸ್ಟ್ ಎಲ್ಲ ಬಿಡಬೇಡಿ, ನೀವು ಗುಂಡಿ ಮಾಡಿ ಅದರಿಂದ ಅದನ್ನು ಏನು ಒಣಗಿಸ್ಬಿಟ್ಟು ಅದನ್ನ ಆಚೆ ಕಿತ್ತಾಕ್ರಿ, ನೀವು ಗೊಬ್ಬರ ಮಾಡ್ಕೊಳ್ರಿ, ಬಟ್ ಮೇಂಟೈನ್ ಮಾಡಿರಿ ಸ್ಮೆಲ್ ಬರ್ದಿದ್ದಂಗೆ ಅಂತ ಹೇಳಿದ್ದೀವಿ. ನಾವು ಪಂಚಾಯತಿಯಿಂದ 11 ಗಂಟೆವರೆಗೂ ಟೈಮ್ ಕೊಟ್ಟಿದ್ದೀವಿ. ನೋಡೋಣ, ನಾಳೆ 11 ಗಂಟೆ ಮೇಲೆ ಏನಾನ ತಗೊಂಡ್ಕೊಳ್ಳಿ ಅಂದರೆ ಮುಂದಿನ ಕ್ರಮಕ್ಕೆ ತಗೊಳ್ರಿ ಅಂದ್ಬಿಟ್ಟು ನಾವು ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿದ್ದೀವಿ.
ಇಲ್ಲಿ ಬರೀ ವಾಸನೆ ಮಾತ್ರ ಸಮಸ್ಯೆ ಇಲ್ಲ. ಈಗ ನಾವು ಬಂದಾಗ ಇಲ್ಲಿ ಕಂಡಿದ್ದು, ಇಲ್ಲಿ ಒಂದು ದಲಿತರು ರುದ್ರಭೂಮಿ ಐತೆ ಅಂತಂದ್ರು, ಆ ರುದ್ರಭೂಮಿನೂ ಕೂಡ ಇವ್ರು ಬಳಕೆ ಮಾಡ್ಕೊಂತ ಇದ್ದಾರೆ. ಮತ್ತೆ 6 ವರ್ಷದಿಂದ ಇದು ಕಂಟಿನ್ಯೂಸ್ ಆಗಿ ನಡೀತಾ ಐತೆ ಅಂತಂತ ಇದು ಬಂತು.
ಹೌದು, ಭೂಮಿ ಬಳಕೆ ಮಾಡ್ಕೊಂಡಿದ್ದಾರೆ.
ಇದ್ರ ಬಗ್ಗೆ ಪಂಚಾಯತಿಯವರು ಇದ್ರವರೆಗೂ ಏನು ಗಮನ ಹರಿಸೇ ಇರ್ಲಿಲ್ವಾ?
ಇಲ್ಲ, ಆ್ಯಕ್ಚುಲಿ ಏನು ಬರುತ್ತೆ ಅಂದರೆ ಇದು ರುದ್ರಭೂಮಿ ಅಂತ ಬರಲ್ಲ, ಕೆರೆ ಅಂತ ಬರುತ್ತೆ. ದೊಡ್ಡ ತುಮಕೂರು ಕೆರೆ ಅಂತ ಬರೋದು ಅದು. ಅದರಲ್ಲಿ ಇವಾಗ ಉಣಿರೋದೆಲ್ಲ ದೊಡ್ಡ ತುಮಕೂರು ಕೆರೆ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಅಲ್ಲಿಂದ ದೊಡ್ಡ ತುಮಕೂರು ಊರಿಂದ ಸ್ಟಾರ್ಟ್ ಆಗಿ, ಒಂದು ನಿಮಿಷ ಇರೋಣ.
ಕೆರೆ ಎಲ್ಲ ಸುಂದರ ಗುಡ್ತಪ್ಪ ಇದು.
ಇವಾಗ ಪಾಣಿ ತೆಗೆದು ನೋಡ್ರಿ, ದೊಡ್ಡ ತುಮಕೂರು ಕೆರೆ ಅಂತಾನೆ ಇರೋದು.
ಕೆರೆ ಅಂತ ಏನ್ ಹೇಳ್ತೀಯ? ಯಾವ್ದು?
ಇಲ್ಲಿಂದ ಇಲ್ಲಿ ಹೋಗಿ ಅಲ್ಲಿವರೆಗೂ ಹೋಗ್ಬಿಟ್ಟು
ಪಾಣಿ ಇದೆ, ಮಶಾನದ ಪಾಣಿ ಇದೆ,
ಏ ಎಲ್ಲ ಗುಡ್ತಪ್ಪಿನಲ್ಲಿ ಇದು.
ಹೇಳ್ತೀನಿ ಇವಾಗ ಒಂದು ನಿಮಿಷ.
ಮಶಾನದ ಪಾಣಿ ಇದೆ.
ಅದರಲ್ಲಿ 33 ಕುಂಟೆ ಸ್ಮಶಾನ ಅಂತ ಮಾಡಿಸಿದೀವಿ. ಅದು 33 ಕುಂಟೆ ಬರೋದು ಈ ಕಡೆಯಿಂದ. ಅದನ್ನ ಆಲ್ರೆಡಿ ನಾವು ಸರ್ವೆಗೂ ಹಾಕಿದ್ದೀವಿ. ಇದು ಮೂರನೇ ಸಲ ಸರ್ವೆಗೆ ಹಾಕಿರೋದು. ನಾನು ಇವತ್ತು ADLR ಹತ್ರನೂ ಮಾತಾಡಿದ್ದೀನಿ. ನೆಕ್ಸ್ಟ್ ವೀಕಾಗ ಬಂದು ನಿಮ್ಮ ಸ್ಮಶಾನ ಜಾಗ ಗುರ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇನ್ನೊಂದು ವಾರದೊಳಗಡೆ ಕ್ಲಿಯರ್ ಆಗಿ ಕಲ್ಲು ಹಾಕ್ಸಿ ಅದನ್ನು ನಾವು ಹದ್ದುಬಸ್ತು ಕಟ್ಟಿದ್ದೀವಿ ಆಲ್ರೆಡಿ. ನಾವು ಹದ್ದುಬಸ್ತು ಕಟ್ಟಿದ್ದೀವಿ ಅನ್ನೋದ್ರಿಂದ ಅವ್ರ ಪಕ್ಕದ ಜಮೀನವ್ರು ಒತ್ತುವರಿ ಮಾಡ್ಕೊಂಡಿದ್ರು ಬಿಡಬೇಕು, ಇವ್ರು ಒತ್ತುವರಿ ಅವ್ರು ಮಾಡ್ಕೊಂಡಿದ್ರು ಬಿಡಬೇಕು, ಎಲ್ಲರೂ ಬಿಡಬೇಕು. ಅದನ್ನು ತೆರವುಗೊಳಿಸಿ ಅದನ್ನು ನಾವು ಕಾಂಪೌಂಡ್ ಹಾಕೋದಕ್ಕೆ ಆಲ್ರೆಡಿ ನಾವು ಕೊಟ್ಟಿದ್ದೀವಿ.
ಯಾಕಂದ್ರೆ ಮೊನ್ನೆ ತಾನೇ ಇವರು ಲೋಕಾಯುಕ್ತರೆಲ್ಲ ಬಂದಿದ್ರು. ಈ ಕೆರೆ ಸಮಸ್ಯೆ ಎಷ್ಟು ಮಟ್ಟಿಗಿದೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಇದು ಮಾಡ್ತಾ ಐತೆ.
ನೋಡಿ,
ಇವಾಗ ಈ ಇದ್ರದ್ದೇನು ಹಂದಿ ರಾಜ್ಯ ಹೋಗ್ತಾ ಐತೆ ಅನ್ನೋದ್ರದ್ದು ಈ ಒಂದ್ ಕಡೆ ಹೋರಾಟ ನಡೀತಾ ಐತೆ, ಒಂದ್ ಕಡೆ ಇದು ನಡೀತಾ ಐತೆ. ಇಷ್ಟೆಲ್ಲ ನಡೀತಾ ಇದ್ರು ಗ್ರಾಮ ಪಂಚಾಯತಿಯವರ ಒಂದು ನಿಧಾನಗತಿ ಯಾಕೆ ಇಷ್ಟ್ರ ಮಟ್ಟಿಗೆ ಒಂದು ಸ್ಲೋನೆಸ್? ಯಾಕಂದ್ರೆ ಅವ್ರಿಗೇನು ಪರಿಸ್ಥಿತಿ ಅರಿವಿಲ್ವಾ, ಅಥವಾ ಏನಾದ್ರೂ ಆಗ್ಲಿ ಬಿಡು ಅಂತ ಇದಾಯ್ತಾ, ಅಥವಾ ಅವ್ರೇನಾದ್ರೂ ಇಲ್ಲಿ ಏನಾದ್ರೂ ಅಡ್ಜಸ್ಟ್ಮೆಂಟ್ ಗಿಡ್ಜಸ್ಟ್ಮೆಂಟ್ ಆಗಿದಾರಾ ಅಂತಂತ?
ಆ ಥರ ಸರ್ ಯಾವ ಪಂಚಾಯತಿನವರಾಗಲಿ ಯಾರೊಬ್ರು ನಾವು ಇದು ಮಾಡೋದಲ್ಲ.
ಅಲ್ಲ, 11 ಗಂಟೆ ಅವ್ರು ಟೈಮ್ ಕೊಡ್ತಾರ ಅಂತ ಆಮೇಲೆ ಇನ್ನ ನೀರ್ ಕೂತ್ಕೊಳ್ಳಿ ಮಾಡಕ್ಕಾಗಿಲ್ಲ ಹೇಳಕ್ಕಾಗಲ್ಲ
ಇವಾಗ ನಾವು ಯಾರೋ ಊರಿನ ಸಮಸ್ಯೆ ಬಂದಾಗ ನಾವು ಬಗೆಹರಿಸ್ಬೇಕು ಅದು ಪಂಚಾಯತಿಯವರಾಗಿ. ಈಗ 10
ಯಾಕಂದ್ರೆ ಅವ್ರಿಗೆ ಎಷ್ಟು ಹೇಳಿದ್ರು ತಲೆ ಕೆಡ್ಸ್ಕೊಂತ ಇಲ್ಲ ಅನ್ನೋ ಒಂದಿದು.
ವರ್ಷದಿಂದ ನಡೀತಾ ಇರ್ಬೇಕಾದ್ರೆ ಈಗ ಜಾಸ್ತಿ ಆಗಿದೆ. ಯಾಕೆಂತಂದ್ರೆ ಅದು ಏನೇನೋ ರೀಸನ್ಗಳಿರ್ಬೋದು, ಅದು ನಮಗೆ ಬೇಡ.
ಬಟ್ ಈಗಿನ ಜಾಸ್ತಿ ಆಗಿರೋ ಸಮಸ್ಯೆಯನ್ನು ಮಾಡೋದಕ್ಕೆ ನಾವು 24 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಆಲ್ರೆಡಿ 12 ಅವರ್ ಆಗಿದೆ. ಇನ್ನು 12 ಅವರ್ ಆದ್ಮೇಲೆ ಅಷ್ಟು ಕ್ಲಿಯರ್ ಮಾಡಿಲ್ಲ ಅಂದರೆ ನಾವು ಮುಂದಿನ ಕ್ರಮ ವಹಿಸಬೇಕು ಅಂತ ಹೇಳಿದ್ದೀವಿ. ಮೊದಲದೆಲ್ಲ ಬಿಡಿ, ಈಗ ಏನೇನೋ ಆಗಿತ್ತು, ಅದನ್ನೆಲ್ಲ ತಿಳ್ಕೊಂತ ಹೋದ್ರೆ ಏನೇನೋ ಆಗುತ್ತೆ. ಇವಾಗ ಬೇರೆಯವ್ರು ಇದ್ರು, ನಾವು ಬಂದಿದ್ದೀವಿ, ಅವೆಲ್ಲ ಸಮಸ್ಯೆಗಳು ಅವ್ರ ಮೇಲೂ ಹಾಕೋಕ್ಕಲ್ಲ, ನಮ್ಮ ಮೇಲೂ ಹಾಕೋಕ್ಕಾಗಲ್ಲ. ಅದು ಯಾವಾಗ ಮಾಡಿರೋ ತಪ್ಪು ಮಾಡಿದ್ದಾರೆ. ಬಟ್ ಈಗ ಸಮಸ್ಯೆ ಬಗೆಹರಿಸ್ಕೋದು ಕಡೆ ನಾವು ಗಮನ ಕೊಡೋಣ. ನಾವು ಟೈಮ್ ಕೊಟ್ಟಿದ್ದೀವಿ, ನಾಳೆ ಮಾಡಿಲ್ಲ ಅಂತಲೇ ಮುಂದಿನ ಕ್ರಮಕ್ಕೆ ಹೋಗ್ತೀವಿ.
ನಿಮ್ಮ ಹೆಸರು ಸರ್?
ನಾನು ಶ್ರೀಧರ್ ಅಂತೇಳಿ, ನಮ್ಮ ವೈಫು ಅವರು ಪಂಚಾಯತಿ ಮೆಂಬರು, ನಾನು ಈ ಊರು ಗ್ರಾಮಸ್ಥ.
ಅಲ್ಲ ಸರ್, ಅವ್ರ ಹತ್ರ ಮಾತಾಡಿದ್ರೆ ಅವ್ರೇನಾದ್ರು ಪ್ರತಿಕ್ರಿಯೆ ಯಾವ ತರ ಕೊಟ್ಟರು ಅವರು?
ಸರ್, ಅವರು ನಾವು ಕ್ಲೀನ್ ಮಾಡಿಸ್ತಾ ಇದೀವಿ, ಇವತ್ತೇನೋ ಕೋಳಿ ಗೊಬ್ಬರ ಹೊಡೆದಿದ್ವಿ ಅದು ಅಂತೇಳಿ ನಾನು ಹೇಳಿದೆ. ಕೋಳಿ ಗೊಬ್ಬರಕ್ಕೂ ಇದಕ್ಕೂ ಸ್ಮೆಲ್ ಡಿಫ್ರೆನ್ಸ್ ಇದೆ, ಅದೇನಿದೆಯೋ ಸಮಸ್ಯೆ ಬಗೆಹರಿಸ್ಬೇಕಪ್ಪ ಅಂತ ಹೇಳಿದ್ವಿ. ನಾನು ತುಂಬ ಸಲ ಫೋನ್ ಮಾಡಿದ್ದೀನಿ, ಹೇಳಿದ್ದೀನಿ, ಅವ್ರು ಅರ್ಥಕೊಂಡಿಲ್ಲ. ಈಗ ಮುಂದಿನ ಇವಾಗ ಟೈಮ್ ಕೊಟ್ಟಿದ್ದೀವಲ್ಲ, ನೋಡೋಣ, ನಾಳೆ 12 ಗಂಟೆವರೆಗೂ ಆಗಿಲ್ಲ ಅಂದರೆ ಮುಂದಿನ ಕ್ರಮಕ್ಕೆ ನಾವು ವಹಿಸ್ತೀವಿ.
ಸರ್, ಇವತ್ತು ಅವತ್ತಿಂದ ಇವಾಗ ಓನರೇ ಬಂದು ಏನ್ ಹೇಳಿದ್ರು, 6 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ ಅಂದ್ರಲ್ಲ. ಒಬ್ರು ದಲಿತರ ಜಮೀನಿನ ರುದ್ರಭೂಮಿನ ಅವ್ರು 6 ವರ್ಷದಿಂದ ಯೂಸ್ ಮಾಡೋರೆ. ಒಂದು ನಮ್ಮ ದಲಿತರು ರುದ್ರಭೂಮಿಯಲ್ಲಿ ಚರಂಡಿ ನೀರ್ ಬಿಡ್ತಾವ್ರೆ ಹಂದಿ ಸೆಡ್, ಅದು ಊರಿಂದ ಯಾವ್ದು ಬರಲ್ಲ ಅಲ್ಲಿಗೆ. ಆದ್ರಿಂದ ಇದನ್ನು ಕ್ಲೀನ್ ಮಾಡಿಸ್ಕೊಡ್ಬೇಕು. ಮತ್ತೆ ಘನದ ವಸ್ತುಗಳನ್ನ ಯಾರು ಔಟ್ ಸೈಡ್ ಇಂದ ತಂದು ಇಲ್ಲಿ ನಮ್ಮ ಮಶಾನದಲ್ಲಿ ಎಲ್ಲೆಲ್ಲಿ ಮುಚ್ಚವ್ರ ಅದನ್ನೆಲ್ಲ ತೆಗ್ಸಿ ಬೇರೆ ಕಡೆ ಅವರು ಒಡ್ಸ್ಕೊಡ್ಬೇಕು. ಈ ರುದ್ರಭೂಮಿಯಲ್ಲಿ ಎಲ್ಲೆಲ್ಲಿ ಮುಚ್ಚವ್ರ, ಗುಂಡಿ ತೋಡ್ಬಿಟ್ಟು ಮುಚ್ಚವ್ರ, ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಅದು ಪಂಚಾಯತಿಯವ್ರ ಕೆಲಸ, ಅವ್ರು ಮಾಡ್ಕೊಡ್ಬೇಕು ಅವರು. ಇವಾಗ ಇದೇನೈತೆ ಹಂದಿ ಶೆಡ್ ಇಂದ ಯಾಕೆ ಊರಿಗೆ ಪ್ರಾಬ್ಲಮ್ ಆಗೈತೆ, ಹಂದಿ ಶೆಡ್ನ ತೆರವುಗೊಳಿಸ್ಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇವಾಗ ಅವ್ರು ಅಷ್ಟು ಮಾತಾಡೋದ್ಮೇಲೆ ನಮ್ಮ ರುದ್ರಭೂಮಿನ ಬೆಳ್ಸ್ಕೊಂಡು ಅವ್ರು ಇದು ಮಾಡ್ತಾವ್ರೆ ಅಂದ್ರೆ ನಾವು ಹಂದಿ ಶೆಡ್ ಮಾಡಕ್ ಬಿಡಲ್ಲ.
ನಿಮ್ಮ ಹೆಸರು?
ನಾವು ಸರ್, ನಮ್ಮ ಹೆಸರು ಸಿದ್ದರಾಜ್ ಅಂತ, ಗ್ರಾಮಸ್ಥರು, ಇಲ್ಲಿ ಊರಿನ ಗ್ರಾಮಸ್ಥರು. ಇವತ್ತು ನಮ್ಮ ದಲಿತರ ರುದ್ರಭೂಮಿಯಲ್ಲಿ ಅನ್ನ ಮುಚ್ಚಿರೋದು, ಕೋಳಿ ಕಸ ತಂದು ಮುಚ್ಚಿರೋದು ಎಲ್ಲ ಮುಚ್ಚವ್ರೆ ಅಂತಂದ್ರೆ ಇವತ್ತು ನಾವು ಅವ್ರಿಗೆ ಸುಮ್ಮನೆ ಬಿಡಲ್ಲ.
ನಮ್ ಗಮನಕ್ಕೆ ಇವಾಗೆ ಬಂದಿದೆ, ಮುಂಚೆನೆ ಬಂದಿತ್ತ?
ಸರ್, ಒಂದ್ ಗಮನಕ್ಕೆ ಒಂದ್ ವರ್ಷದಿಂದ ಈಚೆಗೆ ಬರ್ತಾ ಇರೋದು ಇದು. ಈ ತರ ಯೂಸ್ ಮಾಡ್ತಾವ್ರೆ ಅಂದ್ರೆ ಫಸ್ಟ್ ಅವತ್ತಿಂದ ಮಾಡವ್ರೆ, ಬಟ್ ಸ್ಮೆಲ್ ಇರ್ಲಿಲ್ಲ. ಓಪನ್ ಆಗಿ ಹೇಳ್ತೀವಿ, ಸ್ಮೆಲ್ ಇರಲಿಲ್ಲ. ಇತ್ತೀಚೆಗೆ ಒಂದ್ ವರ್ಷದಿಂದ ಈಚೆಗೆ ಜಾಸ್ತಿ ಸ್ಮೆಲ್ ಬರ್ತಾ ಇರೋದು. ನಮ್ಮ ದಲಿತರು ರುದ್ರಭೂಮಿನ ಜಾಸ್ತಿ ಯೂಸ್ ಮಾಡ್ಕೊಂತಾರ ಅಂತ ಕಂಪ್ಲೇಂಟ್ ಬಂದೈತೆ. ಅದು ಅನ್ನ ಹಾಕೋದು, ಕೋಳಿ ಕಸ ಹಾಕೋದು, ಎಲ್ಲ ಗುಂಡಿ ತಡೋದು, ಅವರೇ ಮುಚ್ಚೋದು. ಇವಾಗ ಮಧ್ಯಾಹ್ನ ಅವ್ರವ್ರ ಕೆಲ್ಸಗಳು ಹೋಗಿರ್ತಾರೆ. ದಲಿತರ ಮನೆ ಕೂತ್ಕೊಂಡು ಯಾರು ಸಾವುಕಾರಲ್ಲ, ಎಲ್ಲ ಕೆಲ್ಸಗಳಿಗೆ ಹೋಗಿರ್ತಾರೆ. ಅವ್ರವ್ರ ಕಾರ್ಯ ಅವ್ರಿಗೆ ನೋಡ್ಕೊಂತಾರೆ. ಇವ್ರು ಏನ್ ಮಾಡ್ಬೇಕು, ಅದು ಮಧ್ಯಾಹ್ನ ಹೊತ್ತು ಗುಂಡಿ ತೋಡೋದು, ಮುಚ್ಚೋದು, ಅನ್ನ ತಂದಾಕೋದು, ಕೋಳಿ ಕಸ ತಂದಾಕೋದು, ಇವೆಲ್ಲ ಇವ್ರಾಗ ಇವರೇ ಮಾಡ್ಕೊಂತಾರೆ. ಹೇಳೋರಿಲ್ಲ, ಕೇಳೋರಿಲ್ಲ. ಅಷ್ಟು ದಲಿತರಿಗೆ ಇವ್ರಿಗೆ ನಾವು ಅವ್ರ ಕೈ ಕೆಳಗಡೆ ಗುಲಾಮರು ನಾವು. ಹಂಗಾರೆ ಇವ್ರು ಹೇಳಲ್ಲ, 6 ವರ್ಷದಿಂದ ಮಾಡ್ತೀನಿ ಯಾರು ಕೇಳಿಲ್ಲ ಅಂದ್ರೆ ನಾವು ದಲಿತರ ಅವ್ರ ಗುಲಾಮರು, ಅವ್ರು ಹೇಳ್ದಾಗ ನಾವು ಕೇಳ್ಕೊಬೇಕು. ಹಂಗಾರೆ ದಲಿತರಿಗೆ ನ್ಯಾಯ ಇಲ್ವಾ?
ಈ ಪಾರನ್ನ ಬೇಡ ಬೇಡಪ್ಪ, ಇಲ್ಲಿ ಬಾರಿ ಊರು ಸುಮ್ಮನೆ.
ಸರ್, ನಮ್ಮ ಊರಲ್ಲಿ ಗ್ರಾಮಸ್ಥರಲ್ಲಿ ಇಷ್ಟೇ ಕೇಳ್ಕೊಳೋದು ಏನಂದ್ರೆ, ನಮ್ಮ ರುದ್ರಭೂಮಿಯಲ್ಲಿ ಏನೇನ್ ಮುಚ್ಚವ್ರ ಅದನ್ನೆಲ್ಲ ಮುಚ್ಚಿ ತೆರವುಗೊಳಿಸ್ಬೇಕು. ಘನ ತ್ಯಾಜ್ಯ ವಸ್ತುಗಳು, ಅನ್ನ ಆಗಿರ್ಬೋದು, ಕೋಳಿ ಕಸ ಆಗಿರ್ಬೋದು, ಎಲ್ಲೇನ್ ಮುಚ್ಚಾರೋ ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಈ ಚರಂಡಿ ಹಂದಿ ಶೆಡ್ಡಿನ ಏನ್ ಚರಂಡಿ ನೀರು ಆಚೆ ಬರ್ತಾ ಇದೆ ಅದನ್ನೆಲ್ಲ ಆಚೆಗೊಳಿಸ್ಬೇಕು. ನಮ್ಮ ರುದ್ರಭೂಮಿ ಬಿಡಂಗಿಲ್ಲ.
ಬೇರೆ ಕಡೆ ಅವ್ರು ಜಮೀನ್ ಬಿಡಂಗಿಲ್ಲ.
ಮತ್ತೆ ಹಂದಿ ಶೆಡ್ಡ ತೆರವುಗೊಳಿಸ್ಬೇಕು, ತೆರವುಗೊಳಿಸ್ಬೇಕು, ತೆರವುಗೊಳಿಸ್ಬೇಕು. ಅದೇನ್ ಗೌರ್ಮೆಂಟ್ ರೂಲ್ಸ್ ಐತಾ, ಎಷ್ಟು ಕಿಲೋಮೀಟರ್ ಆಚೆ ಐತೆ ಅಷ್ಟು ಕಿಲೋಮೀಟರ್ ಆಚೆ ಮಾಡ್ಕೊಂಡು ನಮ್ಗೆ ಸಂತೋಷ. ಅದಕ್ಕೂ ನಾವು ಅಡ್ಡಿ ಮಾಡೋರಲ್ಲ. ಇಲ್ಲ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಕರೆಕ್ಟ್ ಆಗಿದ್ರೆ ಅವ್ರ ಅವ್ನ ಪಾಡ ಅವ್ರು ಬಿಟ್ಕೊಳ್ಳಿ. ಇಲ್ಲ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನು ಇಲ್ಲ ಅಂತಂದ್ರೆ ತೆರವುಗೊಳಿಸ್ಲೇಬೇಕು. ನಾನು ಯಾವುದೇ ಕಾರಣಕ್ಕೂ ನಾವು ಹಿಂಜಕಲ್ಲ.
ಸರ್, ನಂದು ಬೈರಸಂದ್ರ ಸುಮಾರು ಇದು ಒಂದು 10 ವರ್ಷದಿಂದನೂ ಸ್ಮೆಲ್ ಊರಿಗೆ.
ದಿವಾಕರನ್ ಕರಿಗುರು, ಅವನು ಮಾತಾಡ್ಲಿ.
ಸಂಜೆ ಆಯ್ತು ಮತ್ತೆ ಬೆಳಗಾಯ್ತಿದ್ದಂಗೆ ಗಾಳಿ ಬರ್ತಿದ್ದಂಗೆ ಗಾಳಿ ಯಾವ ಕಡೆ ಬೀಸ್ತದೋ ಆ ಕಡೆ ಸ್ಮೆಲ್ 1 ಕಿಲೋಮೀಟರ್ ಅಂತ ಹೋಗ್ತಾ ಇರ್ತದೆ. ಅಂದಾಗ ಇವರು ಏನ್ ಮಾಡ್ತಾರೆ ಅಂದ್ರೆ ಹಂದಿ ತೊಳೆದಿದ್ ನೀರು, ಕಕ್ಕಸ್ ನೀರೆಲ್ಲ ಈ ಚರಂಡಿಗೆ ಬಿಡ್ತಾರೆ. ಈ ಚರಂಡಿಗೆ ಬಿಟ್ಟು ನೀರು ಕುಂಟೆಗೆ ಹೋಗ್ತದೆ. ಆ ಕುಂಟೆ ಇರೋ ನೀರು ಈ ಚರಂಡಿ ನೀರು ಹೋದಾಗ ದನ ಕರುಗಳು ನೀರು ಕುಡಿಯಲ್ಲ, ಪಕ್ಷಿಗಳು ನೀರು ಕುಡಿಯಲ್ಲ. ಬೇರೆ ಕಡೆ ಕೋಳಿ ಕಳ್ಳು, ಅನ್ನ, ಕೋಳಿ ಪುಕ್ಕ ಎಲ್ಲ ತಗೊಂಬಂದು ಇಲ್ಲಿ ಗುಂಡಿಗಳಿಗೆ ಹಾಕ್ತಾರೆ. ಗುಂಡಿಗಳಿಗೆ ಹಾಕ್ತಾರೆ. ಇವ್ರೇನ್ ಮಾಡ್ತಾರೆ, ಕೋಳಿ ಕಳ್ಳು ಮಾತ್ರ ಹಂದಿಗೆ ಹಾಕ್ತಾರೆ, ಕೋಳಿ ಪುಕ್ಕ ಅನ್ನ ತಗೊಂಡೋಗಿ ಆಚೆಗೆ ಹಾಕ್ತಾರೆ. ನಾವೆಲ್ಲ ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ತಗೊಂಬಂದು ಇವಾಗ ಹೊಲಕ್ಕೆ ಹಾಕೊಂಡು ಉಳುಮೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಸ್ಮೆಲ್. ಪ್ರತಿಯೊಂದು ಮಕ್ಳು ಬೇಕಾದ್ರೆ ನೀವು ಊರಿಗೆ ಬಂದ್ರು ಸರಿ, ನೀವು ಈಗ ಎಲ್ಲ ಬಾಗ್ಲು ಹಾಕೊಂಡ್ರೆ ಎಲ್ಲ ಮೂಗ್ ಮುಚ್ಕೊಂಡು ಇರೋರೆ. ಇದರಿಂದ ಹಂದಿಗೂಡಿಂದ ತುಂಬ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಮಾಡ್ಕೊಂಡ್ಲಿ ಸ್ಮೆಲ್ ಬರಬಾರ್ದು, ಅಕ್ಕಪಕ್ಕ ಗ್ರಾಮಸ್ಥರಿಗೆ ಯಾರಿಗೂ ಸ್ಮೆಲ್ ಬರಬಾರ್ದು. ಸಂತೋಷ ಆಯ್ತಾ? ಕಾನೂನು ಪ್ರಕಾರ ಊರಿಂದ ಎಷ್ಟು ದೂರ ಅಂತರ ಇದೆಯೋ ಅಂತರದ ಪ್ರಕಾರ ಅವ್ರು ಮಾಡ್ಕೊಂಡು ಬೇಕಾದ್ರೆ ತೊಂದರೆ ಇಲ್ಲ. ಅವ್ರು ನಾವೇನು ತೊಂದರೆ ಕೊಡೋಂಗಿಲ್ಲ. ಊರಿಗೆ ಸೇಫ್ಟಿ ಇರಬೇಕು, ಜನಗಳು ಸೇಫ್ಟಿ ಇರಬೇಕು. ಕುಡಿಯೋ ನೀರಿಗೆ ಇವ್ರು ದಿನ ಕೊಳಚೆ ನೀರು ಹಿಂಗೆ ಬಿಡ್ತಾ ಇದ್ರೆ ಭೂಮಿಗೆ ಇಕ್ಕೊಂಡು ಹಿಂಗಂಡು ಕುಡಿಯೋ ನೀರು ಭೂಮಿಗೆ ಹೋಗ್ತದೆ. ಆ ನೀರು ಮಕ್ಕಳು ಮನೆಲ್ಲ ಕುಡಿದಾಗ ಗುಳ್ಳೆಗಳು ಕಾಯಿಲೆಗಳು ಬರ್ತವೆ. ನಾವು ಆಸ್ಪತ್ರೆಗೆ ಎಷ್ಟೊಂದು ಯಾಕಂದ್ರೆ ಇವ್ರು ಕೊಡ್ತಾರೆ ಕಾಸುಗಳು ಆಸ್ಪತ್ರೆಗಳಿಗೆ. ಈ ಥರ ಸಮಸ್ಯೆ ಆಗಿದೆ. ದಯವಿಟ್ಟು ಸರ್ಕಾರನಾಗಲಿ ಪಂಚಾಯತ್ ಯಾರಾಗಲಿ ಯಾರೇ ಇದನ್ನ ಕ್ರಮ ವಹಿಸ್ಕೊಂಡು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ವಿ ಊರಿನ ಗ್ರಾಮಸ್ಥರು.
ಅದನ್ನ ಕೇಳಲಿಕ್ಕೆ ಡಾಕ್ಟರ್ ಸರ್ಟಿಫಿಕೇಟ್ ಕೇಳ್ತಾರೆ ಅಂತ ಹೇಳಿ.
ಅಲ್ಲ ಸರ್, ಕಂಪ್ಲೇಂಟ್ ಏನಾದ್ರು ಮುಂಚೆ ಕೊಟ್ಟಿದ್ರಾ?
ಸರ್, ಬೇಜಾನ್ ಸರಿ ಕಂಪ್ಲೇಂಟ್ ಅವ್ರು ಹೇಳಿದ್ದೀವಿ, ಪಂಚಾಯತ್ ಅವ್ರಿಗೆ ಹೇಳಿದ್ದೀವಿ, ಯಾರು ಕ್ರಮ ಜರುಗಿಸಿಲ್ಲ. ಆದ್ರೆ ಈ ಸ್ಮೆಲ್ಲಿಂದ ನಾವು ಊರೇ ಬಿಟ್ಟು ಹೋಗ್ಬಿಡೋಣ ಅನ್ಸ್ಬಿಟ್ಟೈತೆ ನಮ್ಗೆ. ಇವಾಗ ಇರೋಕ್ಕಾಗಲ್ಲ ಊರಲ್ಲಿ. ಎಲ್ಲ ಬೇರೆ ಕಡೆ ಜಾಗ ಕೊಟ್ಟರೆ ಅಲ್ಲಿಗೆ ಹೊರಟೋಗ್ಬಿಡ್ತೀವಿ. ಬೇಕಾದ್ರೆ ಇವರೇ ಎದ್ಕೊಂಡು ಈ ಊರೆಲ್ಲ ಅವರೇ ಅನ್ಭವಿಸ್ಕೊಂಡ್ಬಿಡ್ಲಿ.
PDO ಸಾಹೇಬ್ರು 3 ಸಾರಿ ಕರ್ಸಿದ್ದು ನಮ್ಮ ಅಣ್ಣ ಮಧ್ಯಾಹ್ನದ ಹೊತ್ತು ಮೂರ್ ಕಿತ್ತ.
ಇದೇನು ಅವ್ರಿಗೆಲ್ಲ ಕಾಸುಗಳು ಕೊಡ್ತಾರೆ ಅನ್ನೋ ಗೊತ್ತಿಲ್ಲ, ಯಾರು ಕ್ರಮ ಜರುಗಿಸ್ತಾ ಇಲ್ಲ. ಹಂಗಾಗ್ಬಿಟ್ಟದೆ ನೋಡ್ರಿ. ಗಂಟ್ಲೆಲ್ಲ ಕಟ್ಕೊಂಡ್ಬಿಡ್ತದೆ. ಈ ವಾಸನೆ ಕುಡಿದ್ರು ನೀರು ಕುಡಿತೀವಲ್ಲ, ಗಂಟ್ಲು ಪ್ರತಿಯೊಬ್ರು ಗಂಟ್ಲು ಕಟ್ಕೊಂಡಿರೋದೆ, ಕೆಂಬಲುಗಳು ಗಂಟ್ಲುಗಳು ಕಟ್ಕೊಳೋದೆ. ತುಂಬಾ ತುಂಬಾ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಇದಕ್ಕೆ ನ್ಯಾಯ ತೋರಿಸ್ಕೊಡ್ಬೇಕಂತ ನಿಮ್ಮೆಲ್ಲರಲ್ಲಿ ನಾವು ಕೇಳ್ಕೊಂತ ಇದ್ದೀವಿ.
ಆರೋಪ ಮಾಡ್ತಾ ಇದ್ದಾರೆ ಈ ಥರ ಇದು ಬರ್ತಾ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದು ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೇನು ಬೇಕಾದ್ರೆ ನಾವು ಕ್ರಮ ಮಾಡ್ತಾ ಇದ್ದೀವಿ. ಮೊನ್ನೆ last time first day complaint ಆದಾಗೆ ನಮ್ಮ ಗೌಡ್ರು ಬಂದು ಕಂಪ್ಲೇಂಟ್ ಮಾಡಿದಾಗೆ ಪಂಚಾಯತಿಂದ ಸೆಕ್ರೆಟ್ರಿ ಮತ್ತು ಇವ್ರು ಬಂದು ಹೇಳಿದ್ರು, ಡಂಪಿಂಗ್ ಎಲ್ಲ ಖಾಲಿ ಮಾಡಿಸ್ರಿ ಅಂದರು. ಡಂಪಿಂಗ್ ಖಾಲಿ ಮಾಡಿಸಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಸಂಪ್ ಮಾಡಿಸ್ತಾ ಇದೀವಿ, ಪರ್ಮನೆಂಟ್ ಸಂಪ್ ಮಾಡಿಸ್ತಾ ಇದೀವಿ. ಅದು ಅರ್ಜೆಂಟಾಗಿ ಮಾಡಿಸ್ತೀವಿ. ಸೊ ಪರ್ಮನೆಂಟ್ ಸಂಪ್ ಮಾಡಿಸಿ ಅಲ್ಲಿಂದ ಪಂಪ್ ಮಾಡಿ ನಮ್ಮ ತೋಟಕ್ಕೆ ನಾವು ಅರ್ಜೆಂಟ್ ನಾವು ಹೊಡ್ಕೊತೀವಿ ಡೈರೆಕ್ಟಾಗಿ. ಅದ್ರದ್ದೇನು ಇಶ್ಯೂಸ್ ಇಲ್ಲ, ಅದು ಕ್ಲೋಸ್ ಆಗುತ್ತೆ, ಅದೇನು ಮಾಡ್ತಾರೆ ಕ್ಲೋಸ್ ಆಗುತ್ತೆ.
ಯಾಕಂದ್ರೆ ಈ ವಾಸನೆ ಸಮಸ್ಯೆಗೆ ಜಾಸ್ತಿ ಅದು ಊರಲ್ಲೆಲ್ಲ ವಾಸ ಮಾಡೋದೇ ಕಷ್ಟ ಅನ್ನೋ ಒಂದಿದೆ.
ವಾಸನೆ ಸಮಸ್ಯೆಗೆ ವಾಸನೆ ಸಮಸ್ಯೆ ಹೌದು ಹೌದು ಹೌದು, ಅದು ಗೊತ್ತಾಯಿತು, ಗೊತ್ತಾದ ವಿಷಯ ನಮಗೂ ಗೊತ್ತಾಗುತ್ತೆ, ನಾವು ಮನೆ ಪಕ್ಕದಲ್ಲಿರೋದು ನಮಗೂ ಅರ್ಥ ಆಗುತ್ತೆ, ಅದೇನಿಲ್ಲ. ಅದಕ್ಕೂ ರೆಡಿ ಮಾಡ್ತಾ
ನಿಮ್ಗೆ ಸ್ಮೆಲ್ ಬರಲ್ಲ? ನಿಮ್ಗೆ ಸ್ಮೆಲ್ ಬರ್ತದಾ? ಇವ್ರು ಊಟ ಮಾಡಕ್ ಆಗುತ್ತಾ?
ಬರ್ತಾ ಇದೆ, ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೆಂಗೆ
ಅದಕ್ಕೇನು ಬೇಕಾದ್ರೆ ನಾವು ರೆಡಿ ಮಾಡ್ತಾ ಇದೀವಿ,
ಬೇರೆಯವ್ರಿಗೆ ಹೆಂಗೆ?
ಎಷ್ಟು ಕಿಲೋಮೀಟರ್ ಆಚೆ ಇರ್ಬೇಕು ಹೇಳೋಣ, ಅವೆಲ್ಲ ಗೊತ್ತೇ ಇಲ್ಲ ಅಂತ ಇದ್ರಲ್ಲ.
ಅದೇನಿದೆ ಕ್ಲಿಯರ್ ಮಾಡ್ತಾ ಇದೀವಿ. ಅದು ಆ್ಯಕ್ಚುಲಿ ಮಧ್ಯಾಹ್ನ ಎಷ್ಟಿತ್ತು ಅದರಲ್ಲಿ ಆಲ್ರೆಡಿ ಒಂದು 60% ಕಂಟ್ರೋಲ್ ಆಗಿದೆ. ಇವಾಗ ಏನಂದ್ರೆ JCB ತಂದ್ಬಿಟ್ಟು ಅದೇನೈತೆಲ್ಲ ಚೆಲ್ಬಿಟ್ಟು ಉಳುಮೆ ಮಾಡಿದ್ದೀವಿ.
ನಮ್ಮ ಅಪ್ಪನ ಬರ್ತಾರೆ 14 ಕಿಲೋಮೀಟರ್ ಅಂದ್ರೆ.
ಅಂದರೆ 3 ಥರ ಉಳುಮೆ ಮಾಡಿದ್ದೀವಿ, ಮಣ್ಣಲ್ಲಿ ಮಿಕ್ಸ್ ಆಗಿದೆ ಆಲ್ಮೋಸ್ಟು. ನಾಳೆ ಬೆಳಿಗ್ಗೆಗೆ ನಾವು ರೇಷ್ಮೆ ಹುಳಿ ಕುಡಿತೀವಲ್ಲ, ಆ ತಗೊಂಬಂದು ಹೊಡೆದ್ಬಿಟ್ಟು ಬೆಳೆ ಫುಲ್ ಕಂಟ್ರೋಲ್ ಆಗುತ್ತೆ.
ಮತ್ತೆ ಈ ಭೂಮಿ ವಿಚಾರ ಬಗ್ಗೆ ಇದು ಮಾಡಿದ್ರಲ್ಲ.
ಸರ್ ಭೂಮಿ ಏನು ಸರ್, ಇಲ್ಲಿ ಏನಂದರೆ ಆ್ಯಕ್ಚುಲಿ ಅದು ಮುಂಚೆ ಬಂದು ಗುಂತೋಪ್ ಅಂತ ಇತ್ತು. 32 ಕುಂಟೆ 33 ಕುಂಟೆ ಗುಂತೋಪಿದೆ. ಅದು ಜಾಗ ಇತ್ತು. ನಾವು ಅದ್ರಲ್ಲಿ ಏನು ಬೆಳೆಯನ್ನು ಮಾಡಿಲ್ಲ. ಸುಮ್ಮನೆ ನಾವು ಒಂದ್ಸರಿ ಜೋಳ ಕಡ್ಡಿ ಹಾಕಿದ್ವಿ, ಆಮೇಲೆ ಒಂದ್ಸರಿ ಎರಡು ಸರಿ ಕುಂಬಳಕಾಯಿ ಹಾಕಿದ್ವಿ. ಅದೇನಿಲ್ಲ, ಸುಮ್ಮನೆ ಮಾಡ್ಕೊಂಡಿದ್ವಿ. ಅದೇ ನಮ್ದಲ್ಲ ಅದು, ನಾವು ಓಪನ್ ಆಗಿಲ್ಲ, ನಮ್ದಲ್ಲ ಅದು, ಅದು ನಮ್ದಲ್ಲ, ಅದು ಗೌರ್ಮೆಂಟ್ ಜಮೀನು, ಗೌರ್ಮೆಂಟ್.
ದಲಿತರ ರುದ್ರಭೂಮಿಯಲ್ಲಿ ಇವರು ಘನ ಆಚೆ ಕಡೆಯಿಂದ ಬಂದಿರ್ತಕ್ಕಂಥ ಮೆಟೀರಿಯಲ್ ನ ತಂದು ಹೊಡ್ಕೊಂಬೋದ ಇವರು, ಹೊಡಿಬೋದಾ?
32 ಕುಂಟೆ
ಅದು ಇದ ಶ್ರೇಯಸ್ ಅದು.
32 ಕುಂಟೆ ಜಾಗ ಏನಿದೆ ರುದ್ರಭೂಮಿ ಅಂತ ಹೇಳ್ತಾ ಇದಾರಲ್ಲ, 32 ಕುಂಟೆ ಗುಂತೋಪಲ್ಲಿ ಅದರಲ್ಲಿ ಯಾರು ಹಾಕಿಲ್ಲ ಸರ್. ಅದು ಮಾರ್ಕಿಂಗ್ ಎಲ್ಲಿಂದ ಎಲ್ಲಿ ಬರುತ್ತೆ, ನಾವು ಲಾಸ್ಟ್ ಟೈಮು ಅಳತೆ ಮಾಡಿಸಿದ್ರು ಯಾರೋ ಪಕ್ಕದಲ್ಲಿ ಜಮೀನವರು. ಅಳತೆ ಮಾಡಿದಾಗ ಅದಕ್ಕೆ ನಾವೇನು ಹಾಕಿಲ್ಲ, ರುದ್ರಭೂಮಿಗೆ ನಾವೇನು ತೊಂದರೆ ಮಾಡಿಲ್ಲ. ಅವ್ರವ್ರ ಪೊಸಿಷನ್ ಇರ್ತಾರೆ, ಅದಕ್ಕೆ ನಾವೇನು ತೊಂದರೆ ಮಾಡಿಲ್ಲ. ಬಟ್ ಖಾಲಿ ಜಾಗದಲ್ಲಿ ನಾವು ಮಾಡಿದ್ದೀವಿ, ಅದನ್ನು ಕ್ಲಿಯರ್ ಮಾಡ್ತಾ ಇದೀವಿ, ಅದೆಲ್ಲ ಕ್ಲಿಯರ್ ಆಗ್ತಾ ಇದೆ.
ಇವಾಗ.